ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಾರಿಗೆ ಪ್ರಾತಿನಿಧ್ಯ ಇಲ್ವೋ, ಯಾರು ಒಂದೊಬ್ಬರ ಒಂದೊಬ್ಬರು ಊಟಕ್ಕೋಸ್ಕರ ಇವತ್ತು ಅಲೆಮಾರಿಗಳಾಗಿ ಭಿಕ್ಷೆ ಬೇಡುತ್ತಿದ್ದಾರೆ, ಇವತ್ತು ಬೀದಿ ಬೀದಿಗಳಲ್ಲಿ ಅಲಿತಾ ಅವರು ನಮಗೆ ಪ್ರತ್ಯೇಕವಾಗಿ ಎ ಗುಂಪನ್ನು ಮಾಡಿದ್ರು. ಅದರಲ್ಲಿ ಐದು ಲಕ್ಷದ ಇಪ್ಪತ್ತೆರಡು ಜನಸಂಖ್ಯೆ.
ಬೇಡ ಬುಡಗ ಜಂಗಮ ಹಾಗೂ ಅಲೆಮಾರಿ ಸಮಾಜಗಳ ಒಕ್ಕೂಟದ Ballari ಜಿಲ್ಲಾ ಕಾರ್ಯಾಧ್ಯಕ್ಷನಾಗಿದ್ದೀನಿ. ಹಾಗೇನೆ ಇವತ್ತು ನಡೆದಿದ್ದಂತ ವಿಷಯ ಏನಿದೆ, ನಾವು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರಣ ಏನು ಅಂತಂದ್ರೆ, ಈಗಿನ ಇವತ್ತು ನಡೆದಿದ್ದಂತ ಅನ್ಯಾಯ, ಸರ್ಕಾರ ಏನು ನಮ್ಮ ಅಲೆಮಾರಿ ಸಮಾಜಗಳನ್ನು ಪರಿಗಣಿಸಿದೆ, ಆ ಸರ್ಕಾರದ ವಿರುದ್ಧ ಘೋಷಣೆ ಕೂಗೋದ್ರ ಮುಖಾಂತರ ನಮಗೆ ಆಗಿದ್ದಂತ ಅನ್ಯಾಯನ ನಾವು ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಸರ್, ನಮಗೆ ಆಗಿದ್ದಂತ ಅನ್ಯಾಯ ಏನಿದೆ ಅಂದ್ರೆ, ಇವತ್ತು ಕಟ್ಟ ಕಡೆಯ ಯಾವ್ದಾದ್ರೂ ಜಾತಿ ಇತ್ತು ಅಂದ್ರೆ ಅದು ನಮ್ಮ ಅಲೆಮಾರಿ ಜಾತಿಗಳು ಸರ್. ಇವತ್ತಿಗೂ ನಾವು ಬೇಡ್ಕೊಂತ, ಇವತ್ತಾದ್ರೂ ಕೂಡ ಪಂಚಾಂಗ ಹೇಳ್ಕೊಂತ, ಇವತ್ತಾದ್ರೂ ಕೂಡ ಬೀದಿಯಲ್ಲಿ ಅಲೆ ಅಲೆದಾಡ್ಕೊಂತ ನಮ್ಮ ಜೀವನ ನಡೆಸಿರುವಂತ ಜೀವನ ಇದೆ. ಆದ್ರೆ ಸರ್ಕಾರ, ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ರು, ಇದು ಅಲೆಮಾರಿ ಜಾತಿಯವರು ಓದಿದಂತ ವಿದ್ಯಾವಂತರು ಇಲ್ಲ, ಆಮೇಲೆ ಯಾವುದೇ ಜಾಬ್ಗಳಲ್ಲಿಲ್ಲ, ಹಾಗೇನೆ ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಅವರಿಗೆ ಬಹಳ ಅನ್ಯಾಯಕ್ಕೊಳಗಾಗಿದ್ದಂತ ಸಮಾಜ ಅಂತಂದ್ರೆ ಐವತ್ತೊಂಬತ್ತು ಅಲೆಮಾರಿ ಸಮಾಜಗಳಂತೇಳಿ ಪರಿಪೂರ್ಣವಾಗಿ ಅವರ ವರದಿಯಲ್ಲಿ ಸರ್ಕಾರಕ್ಕೆ ಒಂದು ಪರ್ಸೆಂಟ್ ಇವ್ರು ಕೊಡ್ರಿ ಅಂತೇಳಿ ಪರಿಪೂರ್ಣವಾಗಿ ತೋರಿಸಿದೆ ಅದರಲ್ಲಿ. ಆದ್ರೆ ಸರ್ಕಾರ ಏನ್ ಮಾಡಿದೆ, ಆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಮ್ಮದು ತಗೊಂಡೋಗಿ ಬಲಿಷ್ಠ ಸಮುದಾಯಗಳ ಜೊತೆಗೆ ಜೋಡಿಸಿ ಇದರಿಂದ ನೀವು ಯುದ್ಧ ಮಾಡ್ರಿ ಅಂತೇಳಿ ಅವ್ರ ಜೊತೆಗೆ ನಮಗೆ ಬಿಟ್ಟಿದ ಕಾರಣದಿಂದ ನಮ್ಮಲ್ಲಿ ವಿದ್ಯಾವಂತರೂ ಇಲ್ಲ, ಹಣವಂತರೂ ಇಲ್ಲ, ಹಾಗೇನೆ ರಾಜಕೀಯ ನಾಯಕರು ಇಲ್ಲ, ಮುಖಂಡರು ಇಲ್ಲ. ಯಾವ್ದೋ ಒಂದು ಅರ್ಜಿ ಹಾಕಿವಿ ಅಂತಂದ್ರೆ ಯಾರೋ ಬಲವಂತ ಬಲ ಇರುವಂತ ಸಮಾಜಗಳು ಬಾಚ್ಕೊಂಡು ಹೋಗ್ತವೆ ಬಿಟ್ರೆ ನಮ್ಮಂತ ಬಡವರಿಗೆ, ದೀನ ದಲಿತರಿಗೆ ನಮಗೆ ನ್ಯಾಯ ಸಿಗುವಂತ ಸಂದರ್ಭನೇ ಇಲ್ಲ. ಹಂಗಾಗಿ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ಕೈ ಮುಗಿದು ಕೇಳ್ಕೊಂತೀವಿ, ಪಾದ ಮುಟ್ಟಿ ಕೇಳ್ಕೊಂತೀವಿ, ನಮಗೆ ಅನ್ಯಾಯ ಮಾತ್ರ ಮಾಡಬೇಡ್ರಿ. ದಯವಿಟ್ಟು ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಐವತ್ತೊಂಬತ್ತು ಸಮಾಜಗಳಿಗೆ ತಾವು ಮೀಸಲಿಟ್ಟು ಸಪರೇಟ್ ಆಗಿ ಮಾಡ್ರಿ, ನಮಗೆ ರಕ್ಷಣೆ ಕೊಡ್ರಿ. ನಾವು ಬಾಯಿ ಸತ್ತಂತವ್ರು, ರಾಜಕೀಯವಾಗಿ ಬಲ ಇಲ್ದಂತವ್ರು, ಆರ್ಥಿಕವಾಗಿ ಶಕ್ತಿ ಇಲ್ದಂತವ್ರು, ಬೀದಿ ಬೀದಿ ಅಲ್ದಾಡುವಂತ ಭಿಕ್ಷುಕರು ಸರ್, ನಮ್ಮ ಮೇಲೆ ನಿಮ್ಮ ದರ್ಪಣ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ವೋಟ್ ಬ್ಯಾಂಕಿಗಾಗಿ ಏನಾದ್ರೂ ಮಾಡಿದ್ರೆ ಬೇರೆ ಏನಾದ್ರೂ ಆಲ್ಟರ್ನೇಟ್ ಪ್ಲಾನ್ ಮಾಡ್ರಿ, ನಮ್ಮ ಬಡವ್ರನ್ನ ಬಾಯಿ ಬಿಡುವಂತ ಕೆಲಸ ಮಾಡಬೇಡ್ರಿ ಈ ಮೂಲಕ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನದಲ್ಲಿ ಇದನ್ನ ಸರಿಪಡಿಸದೇ ಇದ್ದ ಪಕ್ಷದಲ್ಲಿ ನಾವು ಹಿಂಗೆ ಮುಂದುವರಿಸ್ತೀವಿ ಅಂದ್ರೆ ನಾವು ಉಗ್ರವಾದ ಹೋರಾಟ ಜಿಲ್ಲಾ ಜಿಲ್ಲಾ, ತಾಲೂಕು ತಾಲೂಕು ಹಾಗೂ ಪಂಚಾಯಿತಿ ಮಟ್ಟದಲ್ಲಿ ಹಾಗೂ ಬೀದಿ ಬೀದಿಯಲ್ಲಿ ಅಲೆದಾಡುವ ಮೂಲಕ ನಮ್ಮ ಏನು ಈ ಸಂಸ್ಕೃತಿ ಇದೆ ಪ್ರತಿ ಮನೆಗೆ ಹೋಗಿ ಹೇಳ್ತೀವಿ. ಬೀದಿ ಹಗಲು ವೇಷ ಹಾಕೊಂಡು, ಕಥ ಬುರ್ರಕಥ ಹಾಕೊಂಡು, ಅಂಡಿಜೋಗಿ ಸಮಾಜದವರು, ಚನ್ನದಾಸರ ಸಮಾಜದವರು ಅವರವ್ರ ವೃತ್ತಿ ಹಾಕೊಂಡು ಪ್ರತಿ ಮನೆಗೆ ಹೇಳ್ತೀವಿ, ನಮಗೆ ಸರ್ಕಾರ ಮಾಡಿದ ಸರ್ಕಾರ ಮೋಸ ಮಾಡಿದ ಕಾಂಗ್ರೆಸ್ ಸರ್ಕಾರನೇ, ದಯವಿಟ್ಟು ಅವರಿಗೆ ಮತನೇ ಹಾಕ್ಬೇಡಿ ಅಂತೇಳಿ ಬೀದಿ ಬೀದಿ ಪ್ರಚಾರ ಮಾಡುವಂತ ಕೆಪಾಸಿಟಿ ನಮ್ಮಲ್ಲಿದೆ. ಹಂಗಾಗಿ ನೀವು ಮರ್ಯಾದೆ ಕಳ್ಕೋಬೇಡಿ, ದಯವಿಟ್ಟು ನಮ್ಮನ್ನ ರಕ್ಷಣೆ ಮಾಡಿ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ.
ಏನು ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷ ಕ್ಯಾಬಿನೆಟ್ ಏನು ಸರ್ಕಾರ ಕರೆದಿತ್ತು, ಅದರಲ್ಲಿ ಅಲ್ಲಿರುವಂಥ ಎಸ್ ಸಿ ಎಸ್ ಟಿ ಮತ್ತು ಬೇರೆ ಸಮುದಾಯದ ಸಚಿವರು ಏನಿದ್ರು ಅಲ್ಲಿ ನಮ್ಮ ಪರವಾಗಿ ಯಾರೂ ಮಾತಾಡಲಿಲ್ಲ. ಅಲ್ಲಿ ಏನಪ್ಪಾ ಅಂದ್ರೆ ಎಸ್ ಸಿ ಇರುವಂತ ಒಂದು ಏನ್ ಸಚಿವರಿದ್ರು ಅವರ ಜಾತಿಗಳ ಪರವಾಗಿ ಅವ್ರು ಬ್ಯಾಟ್ ಬೀಸ್ಕೊಂಡು ಅಲ್ಲಿ ನಾಲ್ಕು ಗೋಡೆ ಮಧ್ಯೆ ನಡೆದಿರುವಂತ ಒಂದು ಸಚಿವ ಸಂಪುಟದ ತೀರ್ಮಾನ ಏನಿದೆ, ಇದು ಇಡೀ ಕರ್ನಾಟಕ ರಾಜ್ಯ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಏನಂದ್ರೆ ನಾಗಮೋಹನ್ ದಾಸ್ ಅವರಿಗೆ ನೂರ ಐವತ್ತು ಕೋಟಿ ಕೊಟ್ಟು ಇಡೀ ರಾಜ್ಯದಲ್ಲಿರುವಂತಹ ಪರಿಶಿಷ್ಟ ಜಾತಿಯವರ ಸಮೀಕ್ಷೆ ಮಾಡ್ರ ಅಂತ ಹೇಳಿದ್ರು. ನೀವು ನೀವೇ ತೀರ್ಮಾನ ಮಾಡಂಗಿದ್ರೆ ಯಾಕೆ ಸ ನಾಗಮೋಹನ್ ದಾಸ್ ಅವ್ರನ್ನ ನೀವು ಆಯ್ಕೆ ಮಾಡಿದ್ರಿ, ನೇಮಕ ಮಾಡಿದ್ರಿ? ನೂರೈವತ್ತು ಕೋಟಿ ಯಾಕೆ ವೆಚ್ಚ ಮಾಡಿ ಇಡೀ ಎಲ್ಲಾ ಜನಾಂಗದ ದುಡ್ಡನ್ನು ನೀವು ವೇಸ್ಟ್ ಮಾಡಿದ್ರಿ ಅಂತ ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕು. ಅದೇ ರೀತಿಯಾಗಿ ಇವತ್ತು ನಾವು ಅಸ್ಪೃಶ್ಯ ಅಲೆಮಾರಿಗಳು, ಸ್ಪರ್ಶರಲ್ಲ, ನಾವು ಅನ್ಟಚಬಲ್ಸ್. ಅನ್ಟಚಬಲ್ಸ್ ತಗೊಂಡೋಗಿ ಟಚಬಲ್ ತಕ್ಕ ಹೆಂಗ್ ಹಾಕ್ತೀರಿ ನೀವು? ಅಸ್ಪೃಶ್ಯರ ಹೋಗಿ ಸ್ಪರ್ಶರ ಹತ್ರ ಹೆಂಗ್ ಹಾಕಿದ್ರಿ ನೀವು? ನಾವು ಅದನ್ನ ಕೇಳ್ತಾ ಇದೀವಿ. ಬೋವಿ, ಲಂಬಾಣಿ, ಕೊರ್ಮ, ಕುರ್ಚ ಈಗಾಗಲೇ ಬಲಗೈ ಮತ್ತು ಮಾದಿಗ ಮತ್ತು ಸಂಬಂಧಿತ ಜಾತಿಗಳು, ಒಲೆಯ ಮತ್ತು ಸಂಬಂಧಿತ ಜಾತಿಗಳು, ಅವರಿಂದ ನಾವು ಯಾವುದೇ ರೀತಿಯ ಸೌಲಭ್ಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಪೈಪೋಟಿ ಮಾಡಕ್ ಸಾಧ್ಯ ಆಗಲ್ಲ ಅಂತೇಳಿ ಮೂವತ್ತು ವರ್ಷದಿಂದ ಎಡಗೈ ಸಮುದಾಯ ಒಳ ಮೀಸಲಾತಿ ಬೇಕಂತ ಹೋರಾಟ ಮಾಡ್ಕೊಂಡು ಬಂದಿದೆ. ಅಂತ ಸಂದರ್ಭದಲ್ಲಿ ನಿಮಗೆ ಮಾಚಿ ನಾಚಿಕೆ ಮಾನ ಮರ್ಯಾದೆ ನಿಮ್ ಸರ್ಕಾರಕ್ಕೆ ಇರ್ಬೇಕಲ್ಲ. ಇಂಥವ್ರನ್ನ ಇವರಿಗೆ ಯಾವುದೇ ರೀತಿಯ ಜನಪ್ರತಿನಿಧಿಗಳಿಲ್ಲ, ಒಂದು ಹೋರಾಟ ಮಾಡೋ ಶಕ್ತಿ ಇಲ್ಲ. ಇವರು ಕಂಪನಿಗಳು ಟೆಂಟ್ಗಳಲ್ಲಿ ಇರುವಂತವ್ರು, ಗುಡಿಸಲುಗಳಲ್ಲಿ ಇರುವಂತವ್ರು, ಭಿಕ್ಷಾಟನೆ ಮಾಡಿ ಜೀವನ ಮಾಡುವಂತ ಇಂಥ ಸಮುದಾಯನ ತಗೊಂಡು ಹೋಗಿ ಐವತ್ತೊಂಬತ್ತು ಜಾತಿಗಳನ್ನ ನೀವು ಸ್ಪರ್ಶತೆ ಆಗ್ತಿರಲ್ಲ, ನಿಮ್ಗೆ ಏನೋ ಮಾನ ಮರ್ಯಾದೆ ಇದೆನಾ ಸರ್ಕಾರಕ್ಕೆ? ಅದಕ್ಕೋಸ್ಕರ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ ಅಲೆಮಾರಿಗಳಿಗೆ. ಸನ್ಮಾನ್ಯ ಮುಖ್ಯಮಂತ್ರಿ ಅವರೇ, ಅಲೆ ಅಸ್ಪೃಶ್ಯ ಸಂಬಂಧಿತ ಅಲೆಮಾರಿಗಳಿಗೆ ಶೇಕಡ ಒಂದ್ ಪರ್ಸೆಂಟ್ ನೀಡ್ಬೇಕಂತ ಹೇಳಿ ಇವತ್ತು ರಾಜ್ಯ ತುಂಬಾ ಹೋರಾಟ ಮಾಡ್ತಾ ಇದೆ. ಇದ್ರ ಬಗ್ಗೆ ಪ್ರಗತಿಪರ ಚಿಂತಕರು ಕೂಡ ನಿಮ್ಮ ಸರ್ಕಾರಕ್ಕೆ ಚೀಮಾರಿ ಆಗ್ತಾ ಇದ್ದಾರೆ. ಇವತ್ತು ನೀವು ಮನಸ್ಸು ಬದಲಾವಣೆ ಮಾಡಬೇಕು. ನೀವು ಏನು ಸಾಮಾಜಿಕ ನ್ಯಾಯ ಪರವಾಗಿದ್ದೀನಿ, ದಲಿತರ ಪರವಾಗಿದ್ದೀನಿ, ಅಹಿಂದ ಪರವಾಗಿದ್ದೀನಿ, ಶೋಷಿತರ ಪರವಾಗಿದ್ದೀನಿ ಅಂತ ಹೇಳಿದ್ರೆ ಇವತ್ತು ಏನು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನವನ್ನು ಹಿಂಪಡಿಬೇಕು. ಇಲ್ಲವಾದ್ರೆ ಇನ್ನ ಮೂರ್ ದಿನ ಟೈಮ್ ಕೊಡ್ತೀನಿ ನಿಮ್ಗೆ ಗಡುವು ಸರ್ಕಾರಕ್ಕೆ. ಮೂರ್ ದಿನ ಒಳಗಡೆ ಹೋದ್ರೆ ನೀವು ಸರ್ಕಾರದಲ್ಲಿ ಮತ್ತೆ ರೀಕ್ಯಾಬಿನೆಟ್ ಕರೆದು ನಮ್ಗೆ ಶೇಕಡ ಒಂದ್ ಪರ್ಸೆಂಟ್ ಏನು ಆ, ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶೇಕಡ ಮೊದಲೇ ಗ್ರೂಪ್ ಅಲ್ಲಿ ಎ ಗ್ರೂಪ್ ಅಲ್ಲಿ ಇಟ್ಟಿದ್ರು, ಅದೇ ಗ್ರೂಪ್ ಅಲ್ಲಿ ನಮಗೆ ಕೊಡ್ಬೇಕು, ಶೇಕಡ ಒಂದ್ ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕು. ಇಲ್ಲವಾದ್ರೆ ನಾವು ಬೆಂಗಳೂರಿನಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಇದೀವಿ. ಅದೇ ರೀತಿ ರಾಜ್ಯ ತುಂಬಾ ಈ ಹೋರಾಟ ಮಾಡ್ತಾ ಇದೀವಿ, ಜಿಲ್ಲೆ ತಾಲೂಕುಗಳಲ್ಲಿ ಹೋರಾಟ ಮಾಡ್ತಾ ಇದೀವಿ. ಇನ್ನ ಮೂರ್ ದಿನದಲ್ಲಿ ನಮ್ಗೆ ಸಹಕಾರ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.